ಕಳೆದೆರಡು ತಿಂಗಳ ಹಿಂದೆ ನವದಂಪತಿಗಳು ಹನಿಮೂನ್ಗೆಂದು ಬಂದು ಉಜಿರೆಯ ಪ್ರತಿಷ್ಠಿತ ಹೋಟೆಲ್ನಲ್ಲಿ ಉಳಿದುಕೊಂಡು ಪತ್ನಿಗೆ ವರದಕ್ಷಿಣೆ ಕಿರುಕುಳವನ್ನ ನೀಡಿ ಪ್ರಾಣವನ್ನ ತೆಗೆಯಲು ಯತ್ನಿಸಿದಂತಹ ಪತಿಯೊಬ್ಬ ಜೈಲು ಪಾಲಾದ ಘಟನೆ Belthangady ಯಲ್ಲಿ ನಡೆದಿದೆ. ಬೆಂಗಳೂರು ದಕ್ಷಿಣದ ರಾಮನಗರ ಜಿಲ್ಲೆಯ ಬಿಡದಿ ತಾಲೂಕಿನ ನಂದಗೋಕುಲ ನಿವಾಸಿಯಾಗಿರುವ ಸಿದ್ದರಾಜು ಗೌಡ್ರ ಮಗನಾದ ಮೂರನೇ ವರ್ಷದ ಕಾನೂನು ವಿದ್ಯಾರ್ಥಿಯಾಗಿರುವ ಪತಿ 24 ವರ್ಷ ಪ್ರಾಯದ ವಿಶ್ವನಾಥ ಮತ್ತು 22 ವರ್ಷ ಪ್ರಾಯದ ಯುವತಿ 2025ರ ಮೇ 22ರಂದು ಮದುವೆಯಾಗಿದ್ದಾರೆ. ಮದುವೆಯ ಸಂಭ್ರಮದಲ್ಲಿದ್ದಂತಹ ಜೋಡಿಯು ಹನಿಮೂನ್ಗೆಂದು ಹೊರಟಿದ್ದು, ಈ ನವದಂಪತಿಗಳು ಜುಲೈ 22ರಂದು ರಾತ್ರಿ Belthangady ತಾಲೂಕಿನ ಉಜಿರೆಯ ಪ್ರತಿಷ್ಠಿತ ಹೋಟೆಲ್ಗೆ ಬಂದು ರೂಮನ್ನ ಪಡೆದು ತಂಗಿದ್ರು. ಈ ವೇಳೆ ಕುಡಿದ ಮತ್ತಿನಲ್ಲಿದ್ದ ವಿಶ್ವನಾಥ ಹೋಟೆಲ್ ರೂಮ್ನಲ್ಲಿ ಪತ್ನಿಗೆ ವರದಕ್ಷಿಣೆಗಾಗಿ ಕಿರುಕುಳವನ್ನ ನೀಡಿ ಬಳಿಕ ಆಕೆಯ ಪ್ರಾಣವನ್ನ ತೆಗೆಯಲು ಯತ್ನಿಸಿದ್ದಾನೆ ಅಂತ ದೂರಲಾಗಿದೆ. ಈ ಬಗ್ಗೆ ಆತನ ಪತ್ನಿ ಜುಲೈ 23ರಂದು ನೇರವಾಗಿ Belthangady ಪೊಲೀಸ್ ಠಾಣೆಗೆ ಬಂದು ತನ್ನ ಪ್ರಾಣಹಾನಿಗೆ ಯತ್ನಿಸಿದ ಪತಿಯ ವಿರುದ್ಧ ದೂರನ್ನ ನೀಡಿದ್ದಾಳೆ. ದೂರನ್ನ ಸ್ವೀಕರಿಸಿದಂತಹ Belthangady ಪೊಲೀಸರು ಆಕೆಯ ಪತಿ ವಿಶ್ವನಾಥ ವಿರುದ್ಧ ವಿವಿಧ ಸೆಕ್ಷನ್ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಜುಲೈ 24ರಂದು Belthangady ಇನ್ಸ್ಪೆಕ್ಟರ್ ಸುಬ್ಬಾಪುರ್ ಮಠ್ ನೇತೃತ್ವದ ಪೊಲೀಸರ ತಂಡ ಆರೋಪಿ ವಿಶ್ವನಾಥನನ್ನ ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಳಿಕ ಆತನನ್ನ Belthangady ಹೆಚ್ಚುವರಿ ವ್ಯಾವಹಾರಿಕ ನ್ಯಾಯಾಧೀಶರು ಮತ್ತು ಪ್ರಥಮ ದರ್ಜೆ ನ್ಯಾಯಿಕ ದಂಡಾಧಿಕಾರಿ ಸಂದೇಶ್ ಕೆ ಮುಂದೆ ಹಾಜರುಪಡಿಸಿದ್ದು, ನ್ಯಾಯಾಧೀಶರು ಆರೋಪಿಗೆ 14 ದಿನಗಳ ನ್ಯಾಯಾಂಗ ಬಂಧನವನ್ನು ವಿಧಿಸಿದ್ದಾರೆ. ಒಟ್ಟಿನಲ್ಲಿ ಮಾಡಬಾರ್ದು ಮಾಡಿದ್ರೆ ಆಗ್ಬಾರದೇ ಆಗುವುದು ಎಂಬುದಕ್ಕೆ ಈ ವ್ಯಕ್ತಿಯು ಉದಾಹರಣೆಯಾಗಿದ್ದಾನೆ. ಏನೋ ಮಕ್ಕಳು ಚೆನ್ನಾಗಿರಲಿ ಅಂತ ಪೋಷಕರು ಮಕ್ಕಳಿಗೆ ಬೇಕು ಬೇಕಾದನ್ನ ಕೊಡಿಸಿ ಚೆನ್ನಾಗಿ ಬೆಳೆಸಿ ಮದುವೆ ಮಾಡಿ ಕೊಟ್ರೆ, ಈ ಪತಿ ಮಹಾಶಯನು ಪತ್ನಿಯ ಕಡೆಯಿಂದ ಚಿನ್ನ ಮತ್ತು ಕಾರು ಕೊಡುವಂತೆ ಪೀಡಿಸಿದ್ದಾನೆ ಎನ್ನಲಾಗಿದ್ದು, ಪ್ರಾಣ ತೆಗೆಯಲು ಮುಂದಾಗಿದ್ದ ಅಂತ ದೂರಲಾಗಿದೆ. ಸ್ವತಃ ಕಾನೂನು ಅರಿವಿರುವಂತಹ ಕಾನೂನು ವಿದ್ಯಾರ್ಥಿಯಾಗಿದ್ರೂ ಕೂಡ ಅತ್ಯಾಸೆಯಿಂದ ಕಾನೂನನ್ನ ಮೀರಿ ನಡೆದಂತಹ ಪತಿ ವಿಶ್ವನಾಥ್ ಈಗ ಜೈಲು ಕಂಬಿ ಎಣಿಸುವಂತಾಗಿದೆ.
ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.